ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಕಾಲ ಬದಲಾಗ್ತಾ ಇದೆ. ಹೀಗಾಗಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ಎಡವಿದ್ರೂ ಕೂಡ ನಿಮ್ಮನ್ನ ಮೋಸದ ಜಾಲಕ್ಕೆ ಹೇಗೆ ಕೆಡುತ್ತಾರೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಮನುಷ್ಯನ ಭಾವನೆಯನ್ನೇ ಬಳಸ್ಕೊಂಡು ಹೇಗೆ ಮೋಸ ಮಾಡಬಹುದು ಅನ್ನೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಬಂಧುಗಳೇ, ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು, ಮಾಧ್ಯಮಗಳಲ್ಲೂ ಕೂಡ ಈ ದೃಶ್ಯ ಪ್ರಸಾರ ಆಗಿತ್ತು. ಅದನ್ನು ನೋಡಿದಂಥ ಅದೆಷ್ಟೋ ಮಂದಿ ಕಣ್ಣೀರು ಹಾಕಿದ್ರು. ಎಂತಹ ದೃಶ್ಯ, ಈ ದೃಶ್ಯವನ್ನ ನೋಡಿ ನಮ್ಮ ಬದುಕೆ ಪಾವನವಾಯಿತು ಎನ್ನುವ ರೀತಿಯಲ್ಲಿ ಜನ ಕಾಮೆಂಟ್ಸ್ಗಳನ್ನು ಹಾಕ್ತಾ ಇದ್ರು. ಆದರೆ ಆ ದೃಶ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಟ್ವಿಸ್ಟ್ ಒಂದು ಸಿಕ್ಕಿದೆ. ಆ ದೃಶ್ಯ ಏನಪ್ಪಾ ಅಂದ್ರೆ, 11 ವರ್ಷ ವಯಸ್ಸಿದ್ದಂಥ ಸಂದರ್ಭದಲ್ಲಿ ತಂದೆ ತಾಯಿಯನ್ನ ಮಗ ಬಿಟ್ಟು ಹೋಗಿರ್ತಾನೆ ಯಾವುದೋ ಒಂದು ಕಾರಣಕ್ಕೆ. ಬರೋಬ್ಬರಿ 22 ವರ್ಷದ ಬಳಿಕ ಆತ ವಾಪಸ್ ಆಗ್ತಾನೆ. ಆತನನ್ನ ನೋಡೋದಿಕ್ಕೆ ಅಂತ ಬಹಳ ಕಾತರದಿಂದ ತಾಯಿ ಬಂದಂತ ಸಂದರ್ಭದಲ್ಲಿ ತಾಯಿ ಶಾಕ್ಗೆ ಒಳಗಾಗ್ತಾರೆ. ಕಾರಣ, ಆತ ಸನ್ಯಾಸಿ ಆಗಿರ್ತಾನೆ, ತಾಯಿಯ ಬಳಿಯೇ ಭಿಕ್ಷೆ ಬೇಡೋದಕ್ಕೆ ಹೋಗ್ತಾನೆ. ಇದನ್ನ ನೋಡಿದಂತ ತಾಯಿ ಕಣ್ಣೀರಿಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ದೃಶ್ಯ ವೈರಲ್ ಆಗಿತ್ತು. ಇದನ್ನ ನೋಡಿದಂತಹ ಜನ ತಾಯಿ ಮಗನ ಬಾಂಧವ್ಯ ವಾ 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 ಅದ್ಭುತ ಎನ್ನುವ ರೀತಿಯಲ್ಲಿ ಕಾಮೆಂಟ್ಸ್ಗಳನ್ನು ಹಾಕ್ತಾ ಇದ್ರು. ಆದರೆ ಆ ಸ್ಟೋರಿ ಇದೀಗ ಬೇರೆ ರೂಪವನ್ನ ಪಡೆದುಕೊಂಡಿದೆ. ಆ ದೃಶ್ಯಕ್ಕೆ ಒಂದು ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಇದೆಲ್ಲವನ್ನು ನೋಡಿದ ನಂತರ ನಾವು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು ಅನ್ಸತ್ತೆ. ಮೊದಲಿಗೆ ಅದೇನು ಅಂತ ಗಮನಿಸೋಣ ಬಂಧುಗಳೇ. ಉತ್ತರ ಪ್ರದೇಶದ ಅಮೇಥಿಯ ಕರುಲಿ ಎನ್ನುವಂಥ ಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ಆ ಭಾಗದಲ್ಲಿ ಅಂದ್ರೆ ಕರುಲಿ ಎನ್ನುವಂಥ ಪ್ರದೇಶದಲ್ಲಿ ರತಿಪಾಲ್ ಸಿಂಗ್ ಹಾಗೆ ಭಾನುಮತಿ ಎನ್ನುವಂಥ ದಂಪತಿ ಇರ್ತಾರೆ. ಒಂದು ಸಾಧಾರಣವಾದಂಥ ಕುಟುಂಬ ಅದು. ಆ ಕುಟುಂಬ ದೆಹಲಿಯಲ್ಲಿ ಹೋಗಿ ನೆಲೆಸಿದ್ದಂಥ ಸಂದರ್ಭದಲ್ಲಿ ಅವರ ಮಗ ಪಿಂಕು ಅಲಿಯಾಸ್ ಅರುಣ್ ಅಂತ, ಪಿಂಕು ಅಂತ ಎಲ್ಲರೂ ಕೂಡ ಕರಿತಿರ್ತಾರೆ. ಆತನಿಗೆ ಹೆಚ್ಚು ಕಡಿಮೆ 11 ವರ್ಷ ವಯಸ್ಸಿದ್ದಾಗ ಅವರು ದೆಹಲಿಯಲ್ಲಿ ನೆಲೆ ನಿಂತಂಥ ಸಂದರ್ಭದಲ್ಲಿ ಆತ ಈ ಗೋಲಿ ಆಡೋದಕ್ಕೆ ಹೊರಗಡೆ ಹೋದಾಗ ತಂದೆ ಆತನಿಗೆ ಬೈತಾರಂತೆ ಸ್ವಲ್ಪ ಹಾರ್ಶ್ ಆಗಿಯೇ. ಇತ್ತ ತಾಯಿಯೂ ಕೂಡ ಬೈತಾರೆ, ಒಂದೆರಡು ಪೆಟ್ಟನ್ನು ಕೂಡ ಕೊಡ್ತಾರೆ. ಹೀಗಾಗಿ ಆತನ ಮನಸ್ಸಿಗೆ ವಿಪರೀತವಾಗಿ ಘಾಸಿ ಆಗ್ಬಿಡುತ್ತೆ, ಅಪ್ಪ ಅಮ್ಮ ಬೈದ್ರು ಹೊಡೆದ್ರು ಅಂತ ಹೇಳಿ. ಕೇವಲ ಅಷ್ಟೇ ಕಾರಣಕ್ಕಾಗಿ ಆತ ಮನೆ ಬಿಟ್ಟು ಓಡಿ ಹೋಗಿ ಬಿಡ್ತಾನೆ. ಆತ ಎಲ್ಲಿ ಹೋದ, ಏನ್ ಮಾಡ್ತಿದ್ದಾನೆ ಯಾವುದು ಕೂಡ ತಂದೆ ತಾಯಿಗೆ ಗೊತ್ತಾಗಿರೋದಿಲ್ಲ. ಆತನನ್ನು ಹುಡುಕೋದಿಕ್ಕೆ ಪಡಬಾರದಂಥ ಕಷ್ಟವನ್ನ ತಂದೆ ತಾಯಿ ಪಟ್ಟಿರ್ತಾರೆ. ಅಷ್ಟು ಸುದೀರ್ಘ ಅವಧಿಯವರೆಗೆ ಆತ ಕಳೆದೋಗಿ ಹೆಚ್ಚು ಕಡಿಮೆ ಇದೀಗ 22 ವರ್ಷ ಆಗಿದೆ. ಅಷ್ಟು ಸುದೀರ್ಘ ಅವಧಿಯವರೆಗೆ ಪ್ರತಿದಿನ ತಂದೆ ತಾಯಿ ಕಣ್ಣೀರು ಹಾಕ್ತಿದ್ದಾರೆ, ಸಂಕಟವನ್ನ ಅನುಭವಿಸ್ತಿದ್ದಾರೆ, ಇಡೀ ದೇಶಾದ್ಯಂತ ಅಲೆದು ಬಿಟ್ಟಿದ್ದಾರಂತೆ. ಆದರೆ ಮಗನನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಿಲ್ಲ. ಆತ ಬದುಕಿದ್ದಾನೋ ಅಥವಾ ಇನ್ನೇನಾದರೂ ಆಗಿದೆಯೋ ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಇಲ್ಲ. ಇತ್ತೀಚೆಗೆ ಏನ್ ಮಾಡ್ಬಿಟ್ಟಿದ್ರು ತಂದೆ ತಾಯಿ ಊರಲ್ಲೆಲ್ಲ ಹೇಳಿದ್ರಂತೆ, ಅವರ ನೇಟಿವ್ ಆಗಿರುವಂಥ ಈ ಕರುಲಿ ಅಂದ್ರೆ ಅಮೇಥಿಯ ಕರುಲಿಯಲ್ಲಿ ಹೇಳ್ತಾ ಇದ್ರಂತೆ, ಮಗನನ್ನ ಹುಡ್ಕೋದಿಕ್ಕೆ ನಾವು ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದೇವೆ, ನಮ್ದೊಂದು ಜಮೀನಿದೆ, ಆ ಜಮೀನು ಮಾರಾಟ ಮಾಡಿದ್ರೆ ಒಂದಷ್ಟು ಲಕ್ಷ ಹಣ ನಮ್ಮ ಕೈಗೆ ಸಿಗತ್ತೆ, ಬೇಕಾದ್ರೆ ಅದನ್ನೂ ಕೂಡ ಖರ್ಚು ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ಎನ್ನುವ ರೀತಿಯಲ್ಲಿ ಎಲ್ಲರ ಹತ್ರ ಹೇಳ್ಕೊಂಡು ಬಂದಿದ್ರು. ಹೀಗಾಗಿ ಆ ವಿಚಾರ ಒಂದಷ್ಟು ಕಡೆಗಳಲ್ಲಿ ಸ್ಪ್ರೆಡ್ ಆಗಿ ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಮಗನನ್ನ ಕಳೆದುಕೊಂಡಂತಹ ಸಂಕಟ ನೋವಿನಲ್ಲಿ ಆ ತಂದೆ ತಾಯಿ ಇದ್ರು. ಅವತ್ತು ಚಿಕ್ಕದಾಗಿ ಬೈದಿದ್ದಕ್ಕೆ ಮಗ ಹೀಗೆ ಮಾಡ್ಬಿಟ್ನಲ್ಲ ಎನ್ನುವಂಥ ಸಂಕಟ ಅವ್ರನ್ನ ಪ್ರತಿದಿನ ಬಾಧಿಸ್ತಾ ಇತ್ತು. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಕರೂಲಿ ಭಾಗಕ್ಕೆ ಓರ್ವ ಸನ್ಯಾಸಿ ಬರ್ತಾರೆ. 32ರಿಂದ 33 ವಯಸ್ಸಿನ ಆಸುಪಾಸು ಆ ಸನ್ಯಾಸಿಗೆ. ಆತ ಊರಿಗೆ ಬರ್ತಾ ಇದ್ದ ಹಾಗೆ ಎಲ್ಲರೂ ಕೂಡ ವಿಚಾರಿಸ್ತಾರೆ, ಯಾರಪ್ಪ ನೀನು, ನಿನ್ನ ಹಿನ್ನೆಲೆ ಏನು ಅಂದಾಗ ಆ ಸನ್ಯಾಸಿ ಹೇಳ್ತಾನೆ, ನನ್ನ ಹೆಸರು ಅರುಣ್ ಅಂತ, ನನ್ನ ಎಲ್ಲರೂ ಕೂಡ ಪಿಂಕು ಅಂತ ಕರಿತಾ ಇದ್ರು. ಈ ರತಿಪಾಲ್ ಸಿಂಗ್ ಮತ್ತೆ ಭಾನುಮತಿ ಇದ್ದಾರಲ್ಲ, ಅವರ ಮಗ ನಾನು. 11 ವರ್ಷ ವಯಸ್ಸಿದ್ದಂಥ ಸಂದರ್ಭದಲ್ಲಿ ನಾನು ಊರು ಬಿಟ್ಟು ಹೋಗ್ಬಿಟ್ಟಿದ್ದೆ. ಇದೀಗ ನಾನು ತಂದೆ ತಾಯಿಯ ಆಶೀರ್ವಾದವನ್ನ ಪಡೆಯುವ ಕಾರಣಕ್ಕಾಗಿ ವಾಪಸ್ ಬಂದಿದ್ದೇನೆ, ನಾನಿದೀಗ ಸನ್ಯಾಸಿಯಾಗಿದ್ದೇನೆ ಎನ್ನುವಂಥ ವಿಚಾರವನ್ನ ಊರಲ್ಲಿ ಹೇಳ್ತಾರೆ. ಹೇಳ್ತಾ ಇದ್ದ ಹಾಗೆ ಊರ್ನವರಿಗೆ ಶಾಕ್ ಆಗುತ್ತೆ, ಖುಷಿಯೂ ಕೂಡ ಆಗುತ್ತೆ. ಪಾಪ ಅಪ್ಪ ಅಷ್ಟು ದಿನಗಳಿಂದ ಹುಡುಕ್ತಾ ಇದ್ರಲ್ಲ, ಕೊನೆಗೂ ಆ ದೇವ್ರ ಕಣ್ಬಿಟ್ಟ ಅಂತ ಹೇಳಿ ದೆಹಲಿಯಲ್ಲಿ ಇದ್ದಂತ ರತಿಪಾಲ್ ಸಿಂಗ್ ಹಾಗೆ ಭಾನುಮತಿ ಅವರಿಗೆ ಕಾಲ್ ಮಾಡ್ತಾರೆ, ತಕ್ಷಣವೇ ನೀವು ಇಲ್ಲಿಗೆ ಬರಬೇಕು ಅಂತ. ಒಂದೇ ಉಸಿರಿನಲ್ಲಿ ಅಲ್ಲಿಂದ ಅವ್ರು ಸೀದಾ ಕರುಲಿ ಭಾಗಕ್ಕೆ ಬರ್ತಾರೆ. ತಾಯಿ ಮಗನನ್ನ ಬಿಗಿದಪ್ಪಿಕೊಳ್ಬೇಕು ಅಂತ ಓಡೋಡಿ ಬರ್ತಾರೆ. ಹಾಗೆ ಬಂದಂತ ತಾಯಿಗೆ ಆ ಕ್ಷಣ ನಿರಾಸೆ ಆಗುತ್ತೆ ಅಥವಾ ಶಾಕ್ ಆಗ್ಬಿಡುತ್ತೆ. ಕಾರಣ, ಮಗ ಸನ್ಯಾಸಿ ಆಗಿರ್ತಾನೆ ಅಥವಾ ಭಿಕ್ಷುಕನ ವೇಷದಲ್ಲಿ ಇರ್ತಾನೆ. ಭಿಕ್ಷುಕ ಅಂದ್ರೆ ಸನ್ಯಾಸಿಗಳು ಭಿಕ್ಷೆ ಬೇಡ್ತಾರಲ್ಲ, ಆ ವೇಷದಲ್ಲಿ ಆತ ಇರ್ತಾನೆ. ಆತ ತಾಯಿಯ ಬಳಿ ಬಂದು ಭಿಕ್ಷೆಯನ್ನ ಕೇಳ್ತಾನೆ. ತಾಯಿ ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆತ ಈ ಸಾಂಪ್ರದಾಯಿಕ ಸಂಗೀತ ವಾದ್ಯ ಇದೆಯಲ್ಲ ಸಾರಂಗಿ, ಅದನ್ನ ಕೈಯಲ್ಲಿ ಹಿಡ್ಕೊಂಡಿರ್ತಾನೆ. ತಾಯಿಯ ಎದುರುಗಡೆ ಒಂದಷ್ಟು ಭಕ್ತಿ ಗೀತೆಯನ್ನ ಹಾಡ್ತಾನೆ. ಅತ್ಯಂತ ಭಕ್ತಿಯಿಂದ ಒಂದಷ್ಟು ಹಾಡೆಲ್ಲವನ್ನು ಕೂಡ ಹಾಡ್ತಾನೆ. ತಾಯಿಯಂತೂ ಅದೆಲ್ಲವನ್ನು ಕೂಡ ಕೇಳ್ತಾ ಕೇಳ್ತಾ ಕಳೆದು ಹೋಗ್ಬಿಡ್ತಾರೆ. ಆದ್ರೆ ಮತ್ತೊಂದು ಕ್ಷಣ ಅವ್ರಿಗೆ ಬೇಸರ ಆಗುತ್ತೆ. ಮಗನನ್ನ ಪಡಿಬೇಕು ಅಂತ ಬಂದ್ರೆ ಮಗ ಸನ್ಯಾಸಿ ಆಗಿಬಿಟ್ಟಿದ್ದಾನಲ್ಲ ಅಂತೇಳಿ ಅವರಿಗೂ ಕೂಡ ಬೇಸರ ಆಗುತ್ತೆ. ಈ ದೃಶ್ಯ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿರುತ್ತೆ, ಮಾಧ್ಯಮಗಳಲ್ಲೂ ಕೂಡ ಈ ಸುದ್ದಿ ಪ್ರಸಾರ ಆಗಿರುತ್ತೆ. ಜನರು ಕೂಡ ಈ ದೃಶ್ಯವನ್ನ ನೋಡಿ ಖುಷಿ ಪಟ್ಟಿರ್ತಾರೆ. ಅದಾದ ಬಳಿಕ ಅಪ್ಪ ಅಮ್ಮ ಆತನಿಗೆ ಹೇಳ್ತಾರೆ, ನೀನು ಸನ್ಯಾಸತ್ವವನ್ನ ತ್ಯಜಿಸು, ನಮ್ಮ ಜೊತೆನೆ ಇರು ಅಂತ ಹೇಳಿ. ಆದ್ರೆ ಆತ ಅದಕ್ಕೆ ನಿರಾಕರಿಸ್ತಾನೆ. ಇಲ್ಲ, ನಾನು ಪ್ರಶಾಂತ್ ಮಠ ಅಂತ ಹೇಳಿ ಜಾರ್ಖಂಡ್ ಅಲ್ಲಿದ್ದೇನೆ, ಅಲ್ಲೇ ನನಗೆ ಎಜುಕೇಶನ್ ಎಲ್ಲವೂ ಕೂಡ ಸಿಕ್ತು. ಅದಾದ ಬಳಿಕ ನಮ್ಮ ಸ್ವಾಮೀಜಿಗಳು ಅಥವಾ ನಮ್ಮ ಗುರುಗಳು ಹೇಳಿದ ರೀತಿಯಲ್ಲಿ ನಾನು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ. ಅವ್ರು ನನಗೊಂದು ಸಲಹೆಯನ್ನ ಕೊಟ್ಟಿದ್ರು, ನೀನು ಅಯೋಧ್ಯೆಗೆ ಹೋಗಿ ಬಂದದ ಬಳಿಕ ನೀನು ತಂದೆ ತಾಯಿಯ ಬಳಿ ಹೋಗಿ, ಅಂದ್ರೆ ಪೂರ್ವಾಶ್ರಮದ ತಂದೆ ತಾಯಿಯ ಬಳಿ ಹೋಗಿ ನೀನು ಆಶೀರ್ವಾದವನ್ನ ಪಡಿಬೇಕು, ಅದಾದ ಬಳಿಕ ಮಠಕ್ಕೆ ವಾಪಸ್ ಬಾ ಅಂತ ಸೂಚನೆ ಕೊಟ್ಟಿದ್ರು. ಈ ಕಾರಣಕ್ಕಾಗಿ ನಾನು ನಿಮ್ಮಿಬ್ಬರ ಆಶೀರ್ವಾದವನ್ನ ಪಡೆಯೋದಿಕ್ಕೆ ಬಂದಿದ್ದೇನೆ, ಅದರ ಹೊರತಾಗಿ ಬೇರೇನೂ ಕೂಡ ಇಲ್ಲ, ನಾನು ನಿಮ್ಮ ಜೊತೆಗೆ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂಥ ಮಾತನ್ನ ಆತ ಹೇಳ್ತಾನೆ. ಆಗ ರತಿಪಾಲ್ ಸಿಂಗ್ ಮತ್ತೆ ಭಾನುಮತಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ಮಗ ಬದುಕಿದ್ದಾನಲ್ಲ ಅನ್ನೋದೇ ಅವರಿಗೆ ಖುಷಿ, ಕೊನೆಗೂ ನಮ್ಮನ್ನು ಭೇಟಿಯಾಗೋದಿಕ್ಕೆ ಬಂದಲ್ಲ ಅನ್ನೋದೇ ಒಂದು ಖುಷಿ.
ಹೀಗಾಗಿ ನಿನ್ನ ಜೀವನವನ್ನ ನೀನು ನೋಡ್ಕೊಳ್ಳಪ್ಪ, ನಮ್ಮ ಜೊತೆಗೆ ಯಾವುದಕ್ಕೂ ಟಚ್ನಲ್ಲಿ ಇರು ಅಂತ ಹೇಳಿ ಆತನಿಗೆ ಒಂದು ಫೋನನ್ನು ಕೂಡ ಕೊಡ್ತಾರೆ ರತಿಪಾಲ್ ಸಿಂಗ್. ಆಗಾಗ ಫೋನ್ ಮಾಡ್ತಾ ಇರು, ನೀನು ಸನ್ಯಾಸಿ ಆಗಿದ್ರೂ ಕೂಡ ಪೂರ್ವಾಶ್ರಮದ ನಿನ್ನ ತಂದೆ ತಾಯಿಯನ್ನ ದಯವಿಟ್ಟು ಮರಿಬೇಡ, ನಿನ್ನ ಹುಡ್ಕೋದಿಕ್ಕೆ ನಾವು ಬಹಳ ಒದ್ದಾಡಿದ್ವಿ, ಬಹಳ ಕಷ್ಟಪಟ್ಟಿದ್ವಿ ಅಂತ. ಊರ್ನವರು ಕೂಡ ಆತನಿಗೊಂದಷ್ಟು ಹಣ, ದವಸ, ಧಾನ್ಯ ಅದೆಲ್ಲವನ್ನೂ ಕೂಡ ಕೊಡ್ತಾರೆ. ಆತ ಅದೆಲ್ಲವನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸಿ ಅವರ ಆಶೀರ್ವಾದವನ್ನು ಪಡೆದು ವಾಪಸ್ಸು ಹೋಗ್ತಾನೆ. ವಾಪಸ್ಸು ಹೋದ ಬಳಿಕ ಆತ ತನ್ನ ತಂದೆ ಅಂದರೆ ರತಿಪಾಲ್ ಸಿಂಗ್ಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ, ಅಪ್ಪ ನಾನು ಹೀಗೆ ನನ್ನ ಕುಟುಂಬದ ಜೊತೆಗೆ ಮತ್ತೆ ಹೋಗಬೇಕು ಅಂತ ನಾನು ಇಲ್ಲಿ ಕೇಳ್ಕೊಂಡಾಗ ನಮ್ಮ ಮಠದಲ್ಲಿ ಹೇಳಿದ್ರು, ನೀನು ಸನ್ಯಾಸತ್ವವನ್ನು ತ್ಯಜಿಸಬೇಕು ಅಂತ ಆದರೆ ನೀನು 11 ಲಕ್ಷ ರೂಪಾಯಿಯಷ್ಟು ಮಠಕ್ಕೆ ಕಟ್ಟಬೇಕಾಗತ್ತೆ. ಇಲ್ಲಿ 3000ಕ್ಕೂ ಅಧಿಕ ಸನ್ಯಾಸಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಅವರ ಜೀವನೋಪಾಯಕ್ಕಾಗಿ ಸ್ವಲ್ಪ ಸ್ವಲ್ಪ ಹಣವನ್ನು ಹಂಚಬೇಕಾಗತ್ತೆ. ಅವರು ಕೂಡ ಬಹಳ ಕಷ್ಟಪಟ್ಟಿದ್ದಾರೆ ನಿನಗೊಂದು ಬದುಕನ್ನು ರೂಪಿಸುವ ಇದರಲ್ಲಿ, ಈ ಕಾರಣಕ್ಕಾಗಿ 11 ಲಕ್ಷ ಹಣ ಕಟ್ಟಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಹೇಳ್ತಿದ್ದ ಹಾಗೆ ರತಿಪಾಲ್ ಸಿಂಗ್ ಯೋಚನೆ ಮಾಡ್ತಾರೆ, ನೀನು ವಾಪಸ್ ಬರ್ತೀಯ ಅಂದ್ರೆ ನಾವು ಏನು ಮಾಡೋದಕ್ಕೆ ಬೇಕಾದ್ರೆ ರೆಡಿ ಇದ್ದೀವಿ ಅಂತ ಹೇಳಿ ಅವ್ರು ತಕ್ಷಣವೇ ಜಮೀನನ್ನ ಮಾರಾಟ ಮಾಡ್ತಾರೆ. ಅದರಲ್ಲಿ ಹೆಚ್ಚು ಕಡಿಮೆ 11 ಲಕ್ಷಕ್ಕಿಂತ ಸ್ವಲ್ಪ ಹಣ ಬರುತ್ತೆ ಅವರಿಗೆ, ಜಾಸ್ತಿ ಹಣ ಬರುತ್ತೆ. ಅದಾದ ಬಳಿಕ ಈ ಪಿಂಕು ಅಂತ ಹೆಸರನ್ನು ಹೇಳ್ಕೊಂಡಿದ್ನಲ್ಲ ಆತ ಮತ್ತೆ ರತಿಪಾಲ್ ಸಿಂಗ್ರಿಗೆ ಕರೆ ಮಾಡ್ತಾನೆ. ಕರೆ ಮಾಡಿ, ನೀವು ನನಗೆ UPI ಮೂಲಕ ಹಣವನ್ನು ಟ್ರಾನ್ಸ್ಫರ್ ಮಾಡಿ, ಬ್ಯಾಂಕ್ ಡೀಟೇಲ್ಸನ್ನು ಕೊಡ್ತೀನಿ, ಆ ಮೂಲಕ ಟ್ರಾನ್ಸ್ಫರ್ ಮಾಡಿ, ನೀವು ಇಲ್ಲಿಗೆ ಬರುವಂಥ ಅವಶ್ಯಕತೆ ಇಲ್ಲ ಅಂತ. ರತಿಪಾಲ್ ಸಿಂಗ್ ಪಟ್ಟು ಹಿಡಿದು ಕುಳಿತುಕೋತಾರೆ, ಇಲ್ಲ, ನೀನು ಇದ್ದಂಥ ಪ್ರದೇಶವನ್ನು ನಾವು ನೋಡಲೇಬೇಕು, ಸೀದಾ ಮಠಕ್ಕೆ ಬಂದು ಈ ಹಣವನ್ನು ಕೊಟ್ಟು ಯಾವ ರೀತಿಯಾಗಿ ನೀನು ಕರ್ಕೊಂಡು ಬರಬೇಕು ಸಾಂಪ್ರದಾಯಿಕವಾಗಿ ಆ ರೀತಿಯಾಗಿ ನಾವು ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಆದರೆ ಆ ಕಡೆಯಿಂದ ಆತ ಹಠ ಹಿಡಿದು ಕುಳಿತುಕೋತಾನೆ, ಯಾವುದೇ ಕಾರಣಕ್ಕೂ ನೀವು ಮಠವನ್ನು ನೋಡುವ ಹಾಗಿಲ್ಲ, ಇಲ್ಲಿಗೆ ಬರುವ ಹಾಗಿಲ್ಲ, ಇದಿಲ್ಲಿನ ನಿಯಮ ಹಾಗೆ ಹೀಗೆ ಅಂತ ಒಂದಷ್ಟು ಕತೆ ಹೇಳುವಂಥ ಕೆಲಸವನ್ನ ಮಾಡ್ತಾನೆ. ಅದಾದ ಬಳಿಕ ಆತ ಮೊದಲೇ ಹೇಳಿದ್ದ, ನಾನು ಅಯೋಧ್ಯೆಯಲ್ಲಿ ಇಂಥ ಪ್ರದೇಶದಲ್ಲಿದ್ದೆ ಹಾಗೆ ಹೀಗೆ ಅಂತ ಒಂದು ಸುಳ್ಳು ಕತೆ ಕಟ್ಟಿರ್ತಾನೆ. ಹೀಗಾಗಿ ರತಿಪಾಲ್ ಸಿಂಗ್ ಅಟ್ಲೀಸ್ಟ್ ನಾನು ಅಯೋಧ್ಯೆಗಾದ್ರೂ ಹೋಗಿ ನನ್ನ ಮಗನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು, ಅಲ್ಲಿ ಏನು ಮಾಡ್ತಿದ್ದ ಏನು ಎತ್ತ ಅಂತ ಹೇಳಿ ರತಿಪಾಲ್ ಸಿಂಗ್ ಒಂದಷ್ಟು ಜನರ ಜೊತೆಗೆ ಅಯೋಧ್ಯೆಗೆ ಹೋಗಿ ಆತ ಹೇಳಿದಂಥ ಪ್ರದೇಶದಲ್ಲಿ ವಿಚಾರಿಸಿದಾಗ ಅರುಣ್ ಅಥವಾ ಪಿಂಕು ಎನ್ನುವಂಥ ಹೆಸರಿನಲ್ಲಿ ಯಾರೂ ಕೂಡ ಇರಲಿಲ್ಲ. ಆಗ ರತಿಪಾಲ್ ಸಿಂಗ್ರಿಗೆ ಸ್ವಲ್ಪ ಅನುಮಾನ ಬರುತ್ತೆ. UPI ಮೂಲಕ ಟ್ರಾನ್ಸ್ಫರ್ ಮಾಡುವಂದಿದ್ದು ಮೊದಲ ಅನುಮಾನ. ಮತ್ತೊಂದು, ಮಠದವರು ಈ ರೀತಿಯಾಗಿ ಲಕ್ಷ ಲಕ್ಷ ಹಣವನ್ನ ಕೇಳ್ತಾರೆ ಅಂದಾಗಲೇ ಸ್ವಲ್ಪ ಮಟ್ಟಿಗೆ ಅವರಿಗೆ ಅನುಮಾನ ಇರುತ್ತೆ. ಈ ಕಾರಣಕ್ಕಾಗಿ ಯಾವುದಕ್ಕೂ ಇರಲಿ ಅಂತ ಹೇಳಿ ಸಿಕ್ಕರೆ ಮಗ ಸಿಗಲಿ, ಮಠದ ಮೇಲೊಂದು ದೂರು ಕೊಟ್ಟ ಹಾಗಾಗತ್ತೆ, ಈ ರೀತಿಯಾಗಿ ಹಣಕ್ಕೋಸ್ಕರ ಬೇಡಿಕೆ ಇಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅವ್ರು ಸೀದಾ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ನೋಡಿ, ನನ್ನ ಮಗನನ್ನ ವಾಪಸ್ ಪಡೆಯೋದಕ್ಕೆ ಈ ರೀತಿಯಾಗಿ ಮಠದವರು ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ತಕ್ಷಣವೇ ಪೊಲೀಸರು ತನಿಖೆಯನ್ನ ಕೈಗೊಂಡಾಗ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ, ಪಿಂಕು ಅಂತ ಬಂದಿದ್ನಲ್ಲ ಆತ ಇವರ ಮಗ ಪಿಂಕು ಅಲ್ವೇ ಅಲ್ಲ, ಆತನ ಹೆಸರು ನಫೀಸ್ ಅಂತ ಹೇಳಿ. ಆತನ ಇಡೀ ಕುಟುಂಬದ ಕೆಲಸವೇ ಇದು. ಈ ರೀತಿಯಾಗಿ ಯಾರಾದರೂ ನಾಪತ್ತೆ ಆಗಿದ್ದಾರೆ ಅಂತ ಗೊತ್ತಾದಾಗ ಅವರ ಹಿನ್ನೆಲೆ ಮುನ್ನೆಲೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋದು, ನಾನೇ ನಿಮ್ಮ ಮಗ ಅಂತೇಳಿ ಹೋಗಿ ನಾಟಕ ಆಡಿ ಒಂದಷ್ಟು ಹಣವನ್ನು ಕಿತ್ಕೊಳ್ಳೋದು. ಕೆಲವೇ ಕೆಲವು ವರ್ಷಗಳ ಹಿಂದೆ ನಫೀಸ್ನ ಅಣ್ಣ ರಶೀದ್ ಕೂಡ ಇದೇ ರೀತಿಯಾಗಿ ಕೆಲಸವನ್ನ ಮಾಡಿದ್ದ. ನಿಮ್ಮ ಮಗ ಅಂತ ಒಂದಷ್ಟು ಲಕ್ಷ ಹಣವನ್ನು ಕಿತ್ಕೊಂಡು ಯಾವುದೋ ಬೇರೆ ಫ್ಯಾಮಿಲಿ ಎಸ್ಕೇಪ್ ಆಗಿದ್ದ.
ಈ ನಫೀಸ್ ಏನ್ ಮಾಡ್ತಾನೆ, ಇಲ್ಲಿ ರತಿಪಾಲ್ ಸಿಂಗ್ ಮಗ ನಾಪತ್ತೆ ಆಗಿದ್ದಾನೆ ಅನ್ನೋ ವಿಚಾರ ತಿಳ್ಕೊಳ್ತಾನೆ. ಜೊತೆಗೆ ಅವರು ಜಮೀನು ಮಾರಾಟ ಮಾಡೋದಕ್ಕೂ ರೆಡಿ ಇದ್ದಾರೆ ಎನ್ನುವಂಥ ಸಂಗತಿ ಊರಲ್ಲೆಲ್ಲ ಸ್ಪ್ರೆಡ್ ಆಗಿತ್ತಲ್ಲ, ಈ ವಿಚಾರವನ್ನು ಕೂಡ ತಿಳ್ಕೊಂಡಿರ್ತಾನೆ. ಹೀಗಾಗಿ ಹಣವನ್ನ ಕಿತ್ಕೊಳ್ಬಹುದು ಎನ್ನುವ ಕಾರಣಕ್ಕಾಗಿ ಈ ನಾಟಕ ಆಡಿರ್ತಾನೆ. ನಫೀಸ್ ಎನ್ನುವಂತ ವ್ಯಕ್ತಿ ಪಿಂಕು ಅಂತ ವೇಷವನ್ನ ಹಾಕೊಂಡು ಈ ರೀತಿಯಾಗಿ ಬಂದು ನಾಟಕ ಆಡಿರ್ತಾನೆ. ಕೊನೆಗೆ ಇದೀಗ ನಫೀಸ್ನನ್ನ ಬಂಧಿಸಲಾಗಿದೆ. ಇತ್ತ ರತಿಪಾಲ್ ಸಿಂಗ್ ಮತ್ತೆ ಭಾನುಮತಿ ಬಹಳ ನಿರಾಸೆಯಲ್ಲಿದ್ದಾರೆ. ಮಗ ಸಿಕ್ಕ ಅಥವಾ ಬದುಕಿದ್ದಾನೆ ಎನ್ನುವಂಥ ಖುಷಿಯಲ್ಲಿದ್ರು, ಆದ್ರೆ ಅವರ ಖುಷಿ ಇದೀಗ ನುಚ್ಚು ನೂರಾಗಿದೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಇದೀಗ ನಿಜವಾದಂಥ ಮಗ ಬಂದು ನಾನೇ ಪಿಂಕು ಅಥವಾ ನಾನೇ ಅರುಣ್ ಅಂತ ಹೇಳಿದ್ರು ಕೂಡ ತಂದೆ ತಾಯಿ ನಂಬಲಾರದಂಥ ಸ್ಥಿತಿಯಲ್ಲಿದ್ದಾರೆ. ಆಗಲೇ ಇನ್ನೊಂದು ವಿಚಾರ ಹೇಳೋದು ಮರ್ತುಬಿಟ್ಟೆ. ಪಿಂಕು ನಾನೇ ನಿಮ್ಮ ಮಗ ಅಂತ ಹೇಗೆ ನಂಬಿಸಿದ ಗೊತ್ತಾ? ಈ ಹಳೆಯದೊಂದು ಗಾಯ ಆಗಿತ್ತಂತೆ ಪಿಂಕುಗೆ. ಈತನು ಕೂಡ ಅದು ಹೇಗೋ ಯಾರಿಂದಲೋ ವಿಚಾರವನ್ನ ತಿಳ್ಕೊಂಡು ಅದೇ ಪ್ಲೇಸಲ್ಲಿ ಒಂಥರ ಗಾಯ ಮಾಡ್ಕೊಂಡು ಬಂದ್ಬಿಟ್ಟಿದ್ದ. ಅದನ್ನು ನೋಡಿ ತಂದೆ ತಾಯಿಯು ಕೂಡ ನಂಬಿಬಿಟ್ಟಿದ್ರು ಈತನೇ ನಮ್ಮ ಮಗ ಅಂತೇಳಿ. ಆದ್ರೆ ಇದೀಗ ಅವ್ರಿಗೆ ಬಹಳ ಬೇಸರ ಆಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳಿದ್ದು, ಭಾವನೆಗಳನ್ನ ಬಳಸ್ಕೊಂಡು ಮನುಷ್ಯರನ್ನ ಹೇಗೆ ಬೇಕಾದರೂ ಮೋಸ ಮಾಡ್ತಾರೆ ಅಂತ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.